ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ 2025ರ ಆಡಳಿತ ಮಂಡಳಿಯ ಚುನಾವಣೆ. ಆತ್ಮೀಯ ಮತದಾರ ಬಂಧು ಭಗಿನಿಯರಲ್ಲಿ ಸವಿನಯ ಪ್ರಾರ್ಥನೆ. ರವಿವಾರ ದಿನಾಂಕ 28/9/2025ರಂದು 5 ವರ್ಷಗಳ ಅವಧಿಗಾಗಿ ಜರುಗುವ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಶ್ರೀ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಪುನಶ್ಚೇತನ ರೈತರ ಪೆನಲ್ಗೆ ಬ ವರ್ಗ ಮತಕ್ಷೇತ್ರದಿಂದ ಸ್ಪರ್ಧಿಸಿದ ಅಭ್ಯರ್ಥಿಯಾದ ನಾನು ಸದ್ಯಪ್ಪ ಶಂಕರಪ್ಪ ಹೊಳಿ ನನಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದಾರೆ.
MK Hubballi Malaprabha sugar ಫ್ಯಾಕ್ಟರಿಯ 17,000 ರೈತರ ಸೇರೆ ಮೆಂಬರ್ದಾರರ ಕೈ ಮುಗಿದು ಕೇಳಿಕೊಳ್ಳುವುದೇನೆಂದರೆ, ಶ್ರೀ ದಿನಾಂಕ 28/9/2025ರಂದು ಜರುಗುವ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಚನ್ನರಾಜ್ ಹಟ್ಟಿಹೊಳಿಯವರು, ಬಾಬಾ ಸಾಹೇಬ್ ಪಾಟೀಲ್ರವರು, ವಿಠ್ಠಲ್ ಹಲಗೇಕರ್ ಅವರು ಇವರ ನೇತೃತ್ವದಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆಯುತ್ತದೆ. ಇದು ಪಕ್ಷಾತೀತವಾಗಿ ನಡೆಯುತ್ತದೆ. ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ 17,000 ಮೆಂಬರ್ ಇರುತ್ತಾರೆ. ಈ ಕಾರ್ಖಾನೆ ನಮ್ಮ ಭಾಗದ ಅತ್ಯಂತ ದೊಡ್ಡ ಕಾರ್ಖಾನೆಯ ಬೆಳೆಯುತ್ತಿದೆ. ಈ ಮೂರು ಜನರ ಶಾಸಕರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಕೈಗೊಂಡಿದ್ದೇವೆ. 15 ಜನರ ಸಂಪೂರ್ಣ ಪೆನಲ್ ಸಹಿತ ಆರಿಸಿ ತರಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ರೈತರ ಹಿತದೃಷ್ಟಿಯಿಂದ ಹಾಗೂ ಕಾರ್ಮಿಕರ ಹಿತದೃಷ್ಟಿಯಿಂದ ಈ ಚುನಾವಣೆಯನ್ನು ಪಕ್ಷಾತೀತವಾಗಿ ಕಾಂಗ್ರೆಸ್ಸು BJP ಎಲ್ಲ ಕೂಡಿ ಮಾಡತೈತಿ, ಪಕ್ಷಾತೀತವಾಗಿ ಮಾಡತೈತಿ. ದಯಮಾಡಿ ಎಲ್ಲರೂ ಮತ ಕೊಟ್ಟ ಇದನ್ನು ಪೆನಲ್ ತರಬೇಕೆಂದು ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ. ಈಗಾಗಲೇ ಈ ಶಾರ್ಟ್ಕಟ್ ಟೈಮ್ ಆತ್ರಿ. 4-5 ದಿನದಾಗನ ಈ 7 ತಾಲೂಕು ಹೆಂಗೆ ತಿರ್ಗಾಕತ್ತಿ ಪ್ರತಿಯೊಬ್ಬರು. ದಯಮಾಡಿ ಸಾಧ್ಯ ಆದಷ್ಟು ಇದನ್ನು ಮಾಧ್ಯಮದಂತ ಬಿಟ್ಟಿರ್ತೇವೆ. ದಯಮಾಡಿ ಇದನ್ನು ತಮ್ಮ ಗಮನಕ್ಕೆ ತರಿಸುತ್ತೇವೆ. ದಯಮಾಡಿ ಇದನ್ನು ನೋಡಿಕಾರ ತಾವು ಓಟ್ ಹಾಕ್ಬೇಕೆಂದು ಕೇಳಿಕೊಳ್ತೇವೆ.